ಇವತ್ತು ಸಂಡೇ, ಭಾನುವಾರದ ದಿನ ಮಾರ್ಕೆಟ್ ಮಾಲ್ಗಳಿಗೆ ಸಿಟಿ ಮಂದಿ ಹೋಗೋದು ಹೆಚ್ಚು. ಆದ್ರೆ ಇವರೆಲ್ಲ ಇವತ್ತು ಆ ಪರಿಷೆಯಲ್ಲಿ ಸೇರ್ಕೊಂಡಿದ್ರು. ಕಳ್ಳೆಕಾಯಿ ತಿಂದು ಭರ್ಜರಿ ರೌಂಡ್ಸ್ ಹಾಕಿದ್ರು.
ಮಲ್ಲೇಶ್ವರಂ ಕಡಲೆಕಾಯಿ ಪರಿಷೆ ನಿನ್ನೆಯಿಂದ ಶುರುವಾಗಿದೆ. ವೀಕೆಂಡ್ ಕಾರಣ ಇವತ್ತು ಜನಸಾಗರವೇ ಹರಿದು ಬಂದಿತ್ತು. ಕಾಡು ಮಲ್ಲಿಕಾರ್ಜುನ ದೇವಾಲಯದ ರಥಬೀದಿ ಮತ್ತು ದೇಗುಲದ ಸುತ್ತಮುತ್ತ ಟ್ರಾಫಿಕ್ ದಟ್ಟಣೆ ಉಂಟಾಗಿತ್ತು. ಮಕ್ಕಳಂತೂ ಸಖತ್ ಎಂಜಾಯ್ ಮಾಡಿದ್ರು.
ಇದು ನಮ್ ಫಸ್ಟ್ ಟೈಮ್ ಬರ್ತಾ ಇರೋದು ಪರೀಕ್ಷೆಗೆ. ಚೆನ್ನಾಗಿದೆ, ಕ್ರೌಡ್ ಎಲ್ಲ ತುಂಬಾ ಇದೆ. ಮಕ್ಕಳು ಮೇನ್ ಎಂಜಾಯ್ ಮಾಡ್ತಾ ಇದಾರೆ ತುಂಬಾ. ಅಲ್ಲ, ಇದು ಬೇಕು, ಯಾಕಂದ್ರೆ ಮಕ್ಕಳಿಗೆ ಯಾರಿಗೂ ಗೊತ್ತಿಲ್ಲ. ಅವ್ರಿಗೆ ನಾವು ಕರ್ಕೊಂಡ್ ಬಂದು ತೋರಿಸಿದ್ರೇನೆ ಹೊಸ ಜನರೇಷನ್ ಅವರೆಲ್ಲ ಬಂದು ಇದನ್ನೆಲ್ಲ ನೋಡ್ಬೇಕು, ನಮ್ಮ ಸಂಪ್ರದಾಯ ಎಲ್ಲ ಸ್ವಲ್ಪ ಕಲ್ತ್ಕೋಬೇಕು.
ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಅಲ್ಲದೆ ಆಂಧ್ರ, ತಮಿಳುನಾಡಿನಿಂದ ಸೇರಿ ನಾಲ್ನೂರಕ್ಕೂ ಹೆಚ್ಚು ಕಡಲೆಕಾಯಿ ವ್ಯಾಪಾರಿಗಳು ಪರಿಷೆಗೆ ಬಂದಿದ್ದಾರೆ. ಹಾಲ್ಗಡಲೆ, ಕೆಂಪು ಕಡಲೆ ಸೇರಿ ನಾಟಿ, ಹೈಬ್ರಿಡ್ ತಳಿಗಳ ಕಡಲೆಕಾಯಿ ವ್ಯಾಪಾರವೂ ಜೋರಾಗಿದೆ. ಕಡಲೆಕಾಯಿ ಪರಿಷೆಗೆ ನಾಳೆಯೇ ಕೊನೆಯ ದಿನ. ಇನ್ನು ಬಸವನಗುಡಿ ಪರಿಷೆ ನವೆಂಬರ್ ಹದಿನೇಳರಿಂದ ಐದು ದಿನ ನಡೆಯಲಿದೆ. Lakshmi Narasimha, T V nine, Bengaluru.